ಲೇ, ಯಾರದ ಅಲ್ಲಿ ಬರ್ತಾ ಇರೋದು? ಯಾರ? ಲೇ ಸೌಡ. ಅಮ್ಮವರೇ, ನಾನು ಮಾಚಿ, ಸೌಡಪ್ಪನಲ್ಲ. ಓ ಮಾಚಿನಾ? ಏನೇ ಬಂದಿರೋದು? ನೀರು ಬೇಕಾಗಿತ್ತಮ್ಮವ್ರೆ ಕುಡಿಯಕ್ಕ. ಓ ಹೌದಾ? ಅಲಿಕ್ಕು ಅಲಿಕ್ಕು ನೀರು ಹಾಕ್ತೀನಿ ಅಲಿಕ್ಕು. ಸರಿ ಅಮ್ಮವ್ರೆ. ಆಯ್ತಾ? ಗಂಜಿ ಪಂಜಿ ಮಾಡ್ಕೊಂಡು ಕುಡ್ತಿದ್ವ? ಹ್ಞೂ ಅಮ್ಮವ್ರೆ, ಆಯ್ತು. ಕಣ್ಣು ಇವಾಗ ಚೆನ್ನಾಗಿ ಕಾಣಿಸ್ತದ ಅಮ್ಮವ್ರೆ? ಹ್ಞೂ ಕಾಣಿಸ್ತದೆ ಕಾಣಿಸ್ತದೆ. ನಾವು ಪೇಟೆಗೆ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬಂದ್ರಿ. ಹ್ಞೂ, ನಮ್ಮ ಹತ್ರ ದುಡ್ಡಿಲ್ಲ, ನನ್ನ ಮಗನ ಹತ್ರ ಹೋಗಿ ಮಾಡಿಸ್ಕೊಂಬನ್ನಿ, ಇವಾಗ ಚೆನ್ನಾಗಿ ಕಾಣಿಸ್ತದೆ. ಓ ಸರಿ ಅಮ್ಮ ಅವರೇ. ನಿಂಕ ಚೆನ್ನಾಗಿ ಕಾಣಿಸ್ತದಾ? ಓ ಪರವಾಗಿಲ್ಲ, ದೂರಕ್ಕೇನು ಕಾಣಿಸಲ್ಲ, ಹತ್ರಕ್ಕೆ ಬಂದರೆ ಕಾಣಿಸ್ತದೆ. ಅಯ್ಯೋ ಪಾಪ, ನಿಮ್ಮ ಕೇಳಿ ಬಂತು ದುಡ್ಡು. ಹ್ಞೂ, ದುಡ್ಡಿದ್ರೆ ಅಲ್ಲ ನೀವು ಹೋಗಿ ಆಪ್ರೇಷನ್ ಮಾಡಿಸ್ಕೊಳ್ಳೋದು. ನನ್ನ ಮಗನು ಮಾಡಿಸ್ಕೊಂಡ್ ಬನ್ನ.
ಮಾವು ಏನಮ್ಮ ಅದು?
ಮಾಚಿ ನೀರ್ಗೆ ಬಂದವಳ, ನೀರ್ಕ ಕುಡಿಯ ನೀರ್ಕ.
ಹೌದಾ, ಆ ಕಳ್ಸು.
ಕಣ್ಣುಗಳು ಚೆನ್ನಾಗಿ ಕಾಣಿಸ್ತಾವ ಅಂತ ಕೇಳ್ತಾವಳೆ. ನಾವು ದುಡ್ಡಿರೋರು ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬಂದ್ರೆ ಅವ್ರ ಹತ್ರ ದುಡ್ಡದ ಆಪ್ರೇಷನ್ ಮಾಡಿಸ್ಕೊಳಕ?
ಅದೇ ಅವ್ರ ಹತ್ರ ದುಡ್ಡು, ತಿನ್ನಕ್ಕೆ ಗತಿ ಇಲ್ಲ, ದುಡ್ಡು ಬೇರೆ ನೋಡು.
ಸಾಕೇನೆ ಒಂದು ಬಿಂದಿಗೆ? ಸಾಕಮ್ಮವ್ರೆ, ಸಾಕು ಸಾಕು. ನಿಧಾನ ಅಮ್ಮವ್ರೆ, ಕಣ್ಣು ಕಾಣಿಸ್ತದೆ ಬಿಡೆ, ಇನ್ನ ನಿನಗೆ ಕಣ್ಣು ಕಾಣಿಸಲ್ಲ. ಮಡಕೆಂಡ್ರಷ್ಟು ಮುಂದಕ್ಕಿಕ್ಕು. ಹ್ಞೂ ಸಾಕಮ್ಮವ್ರೆ, ಸಾಕು ಸಾಕು. ನಿನ್ನ ಹಳೆ ನಿನ್ನ ಮದುವೆ ಆಗೋನಂತಲ್ಲೇ? ಹ್ಞೂ ಅಮ್ಮವ್ರೆ, ಆಗೋನೆ. ಆಗ್ಲಿ ಆಗ್ಲಿ ಪಾಪ, ನನ್ನ ಮಗಳಂತೂ ಹೋಗ್ಬಿಟ್ಲು. ಆಗ್ಲಿ, ಯಾರೋ ಚೆನ್ನಾಗಿರ್ಲಿ. ನಿನ್ನ ಮೊಮ್ಮಗನ್ ಸಾಕೋ ಬಾಧ ಇರಲ್ಲ ಬಿಡು, ಕೊಟ್ಬಿಡು ನಿನ್ನ ಅಳಿನ್ಕ ಸಾಕಂತಾನೆ. ಇಲ್ಲ ಅಮ್ಮವ್ರೆ, ಇಲ್ಲ ಇಲ್ಲ, ನಮ್ಮ ಪ್ರಾಣ ಇರೋವರೆಗೂ ನಾನು ಕೊಡಲ್ಲ. ನನ್ನ ಮೊಮ್ಮಗನ್ ನಾನೇ ಸಾಕ್ತೀನಿ, ಅದ್ರ ಮೇಲೆ ನಿನ್ನಿಷ್ಟ. ಓದ್ತೀನಮ್ಮವ್ರೆ. ಹ್ಞೂ ಸರಿ.
ಮೌ, ಇನ್ನೊಂದ್ಸತಿ ಆ ಮಾಚಿ ಬಂದ್ರೆ ನೀರು ಕೊಡ್ಬೇಡಮ್ಮ.
ಯಾಕೋ ಆವತ್ತಿಂದ ನಮ್ಮ ಬಾವಿ ಒಳಗೆ ಎಲ್ಲ ಕುಡಿಯೋ ನೀರು ತಗೊಂಡೋಗ್ತಾ ಇರೋದು, ಇವಾಗ ಯಾಕೆ ಕೊಡ್ಬೇಡ ಅಂತ ಇದೆಯಾ? ನಾವು ನೀರು ಕೊಡಿಲ್ಲ ಅಂತಂದ್ರೆ ಎಲ್ಲರೂ ಸೇರಿ ಇನ್ನೊಂದು ಬಾವಿ ಹಾಕಿಸ್ತಾರೆ, ಆವಾಗ ನಮ್ಗಿರೋ ಬೆಲೆನೂ ಹೊಟ್ಟತೈತೆ. ಹಂಗೆಲ್ಲ ಮಾಡಬಾರ್ದು.
ಅವಳು ಮುಲ್ಲಿ ಬಂದು ನನಗೆ ಅವಮಾನ ಮಾಡ್ತಾವಳಮ್ಮ ಎಲ್ಲರ ಮುಂದೆ.
ಮಲ್ಲಿನ ಮಲ್ಲಿ ಸತ್ತು ಯಾವ ಕಾಲ ಆಯ್ತು?
ಇಲ್ಲಮ್ಮ, ಬಂದವಳೆ, ಅವಳಿಗೆ ಹೆಂಗೆ ಬಂದ್ಲು ಏನು ಅನ್ನೋದು ನಂಗೆ ತಿಳ್ಕೊಳಕ್ ಆಗ್ತಾ ಇಲ್ಲ. ಏನು ಮಾಡಬೇಕು ಅನ್ನೋದೇ ದಿಕ್ಕೆ ತೋರಿಸ್ತಾ ಇಲ್ಲ. ಅವಳನ್ನಂತೂ ನಾನು ಸುಮ್ಮನೆ ಬಿಡಲ್ಲಮ್ಮ.
ಏಯ್, ಮಲ್ಲಿನ ನಾವೇ ಸಾಯಿಸಿದ್ದು ಅಂತ ಯಾರಿಗೂ ತಿಳಿತಾನೆ?
ಯಾರಿಗೂ ತಿಳಿಯೋದೇನೋ, ಅವಳಿಗೆ ಗೊತ್ತಲ್ಲ ನಾವೇ ಸಾಯಿಸಿದ್ವು ಅಂತ. ಎಲ್ಲ ಹೇಳ್ತಾಳೆ ಅವಳು, ಕಾಡೆಲ್ಲ ಓಡಾಡ್ತಾಳೆ.
ಗಂಡು ಬೀರಿನೂ ಅವಳು, ಗಂಡು ಬೀರಿ ಗಂಡು ಸಾಗಿ ಹುಟ್ಟಬೇಕಾಗಿತ್ತು, ಅಪ್ಪಿ ತಪ್ಪಿ ಹೆಂಗಸಾಗ್ಬಿಟ್ಟವಳೆ. ಅವಳನ್ನ ಎದುರಿಸೋದು ಭಾರಿ ಕಷ್ಟ. ಆ ಬಿಕಾರಿ ನಾನು ಮನೆ ಸೊಸೆ ಆಗ್ತೀನಿ ಅಂತ ಬಂದಿದ್ಲಲ್ಲ ಅವಳು. ಹಾಂ,
ಅದೇ ಅಮ್ಮ, ನನಗೂ ಭಯ ಆಗ್ತಾ ಇರೋದು. ತಿರ್ಗಾ ಎಲ್ಲಿ ಚೌಡನ್ನ ಬುಟ್ಟಿಗೆ ಹಾಕೊಂಬಿಡ್ತಾಳೋ, ತಿರ್ಗಿ ಎಲ್ಲಿ ನಮ್ಮ ಮನೆಗೆ ಸೊಸೆ ಆಗಬೇಕು ಅಂತಾಳೋ ಅಂತ.
ಈ ಜನ್ಮದಾಗಂತೂ ಅದಾಗ್ದಿರೋ ಮಾತು. ಅವಳೆಲ್ಲಿ ನಾವೆಲ್ಲಿ? ಹಾಂ, ಅವಳು ನಮ್ಮನೆ ಸೊಸೆ ಆಗೋಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲಮ್ಮ, ನೀನು ಆದಷ್ಟು ಆ ಚೌಡ್ನ ಈಚೆಗೆ ಬಿಡಬೇಡಮ್ಮ. ಈಚೆಗೆ ಬಿಟ್ಟರೆ ಸಾಕು, ಮಲ್ಲಿ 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 ಅಂತ ಅವಳಿಂದಾನೆ ಬರ್ತಾನೆ.
ಇಲ್ಲ ಬಿಡು, ಒಳಗೆ ಕೂಡ ಹಾಕ್ತೀನಿ ಬಿಡು, ಅವನು ಈಚೆಗೆ ಬಿಡಲ್ಲ.
ತಿರುಗಿ ಏನಾರ ನಮ್ಮನೆ ಸೊಸೆ ಆಗಬೇಕು ಅಂತ ಅವನ್ನ ಬುಟ್ಟಿ ಗಿಟ್ಟಿಗೆ ಹಾಕೊಂಡ್ರೆ ಅಷ್ಟೇ ಇನ್ನ ನಮ್ಮ ಕತೆ.
ಅವಳು ನಮ್ಮನೆ ಸೊಸೆ ಯಾವುದೇ ಕಾರಣಕ್ಕೂ ಆಗ್ಬಾರ್ದು.
ಬುದ್ಧಿ ಏನೋ ಮಾತಾ, ಯಾರೋ ಇವರು?
ಓ, ನೀವೇನಾ ಸೀನಪ್ಪ ಅವರಂದ್ರೆ?
ಹೌದು ನಾನೇ. ಏನಾಗಬೇಕಾಗಿತ್ತು ಬುದ್ಧಿ? ನಮ್ಮ ಕಾಡಾಗೈತಲ್ಲ ನಾಗಪ್ಪನ, ನಾಗಪ್ಪನ ಬಗ್ಗೆ ಏನು ಜನ ಎಲ್ಲ ಹೇಳ್ತಾವ್ರಂತೆ, ಅಷ್ಟೇ ಸತ್ಯವಾದ ದೇವರು ಅಂತ. ಅದಕ್ಕೆ ಇವರು ನಾಗಪ್ಪನ ದೇವಸ್ಥಾನ ಹತ್ರಕ್ಕೆ ಹೋಗ್ಬೇಕು ಅಂತ ಬಂದವ್ರೆ. ಅದಕ್ಕೆ ನಿಮ್ಮ ಹತ್ರ ಕರ್ಕೊಂಬಂದೆ ನಾನು. ಓ ಹೌದಾ, ಸರಿ ಸರಿ, ನೀನು ಹೋಗು, ನಾನು ಮಾತಾಡ್ತೀನಿ. ಸರಿ ಬುದ್ಧಿ, ಆಗ್ಬೋದು.
ನಾಗಮ್ಮನ ದೇವಸ್ಥಾನಕ್ಕೆ ನಾವು ಅಪರೂಪನಪ್ಪ ಪೂಜೆ ಮಾಡೋದು. ನಮ್ಮ ನಾಗಪ್ಪನಂತೂ ಅಲ್ಲೇ ಅವನೇನೋ ಅನ್ಕೊಬೇಕು, ಅಷ್ಟು ಸತ್ಯ ಅದೇ. ಹ್ಞೂ, ನಮ್ಮನ್ನು ಕಾಪಾಡ್ತಾ ಇರೋದೇ ಆ ನಾಗಪ್ಪನು. ಇಲ್ಲ ಅಂದರೆ ಈ ಕಾಡೊಳಗೆ ನಾವು ಜೀವನ ಮಾಡೋಕ್ಕಾಗ್ತಾಯ್ತಾ?
ಅದೇ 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 ವಿಷಯನ ಕೇಳಿ ನಾವು ಬಂದಿದ್ದು. ನಮ್ಗೊಂದು ಸ್ವಲ್ಪ ತೊಂದರೆ ಆಯಿತು, ಹಂಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಬಂದ್ವಿ. ಇವನು ನನ್ನ ಹೆಸರು ರವಿ, ಇವನು ನನ್ನ ಗೆಳೆಯನು ನಂದನ್ ಅಂತ. ಓ ಹೌದಾ ಸಾಹೇಬ್ರೆ, ಓ ಸರಿ ಸರಿ. ದೇವಸ್ಥಾನ ನೋಡ್ಬೇಕಾ ನೀವು?
ಹೌದು, ನೋಡಬೇಕು.
ಸರಿ, ಕರ್ಕೊಂಡು ಹೋಗ್ತೀನಿ ಬಿಡಿ.
ಏನಾದರೂ ತೊಂದರೆನೇನಪ್ಪ? ಹೌದಮ್ಮ, ಹಿಂಗೆ ಏನೋ ಸ್ವಲ್ಪ ತೊಂದರೆ, ಅದಕ್ಕೆ ಯಾರೋ ಹೇಳಿದ್ರು. ನಾನು ನನ್ನ ಗೆಳೆಯನು ಬಂದ್ರಿ, ನೋಡೋಣ ಎಲ್ಲಿ ಏನಾಯ್ತು ಅನ್ನೋದು ಯಾರು ಗೊತ್ತು, ಅದಕ್ಕೆ ಒಂದ್ಸರಿ ದೇವಸ್ಥಾನ ನೋಡೋಣ ಅಂತ ಬಂದಿದ್ದೀವಿ. ಆಗ್ಬೋದು ಆಗ್ಬೋದು, ಹೋಗಿ ನೋಡ್ರಿ.
ಸರಿ ಹೊರಡೋಣ. ಸರಿ ಬುದ್ಧಿ ಆಯಿತು. ಗಂಜಿ ಏನೇನು ಕುಡಿತೀರಾ?
ಇಲ್ಲ ಇಲ್ಲ, ಏನು ಬೇಡ.
ಅಮ್ಮ, ನಾನು ಅವ್ರನ್ನ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ ಸರಪ್ಪ, ಕರ್ಕೊಂಡೋಗಿ ಕರ್ಕೊಂಡೋಗಿ.
ಇದು ಹೆಣ್ಣು ದೇವ್ರ ಬುದ್ಧಿ ನಾಗಮ್ಮ ಅಂತ. ಇದಕ್ಕೆ ಜಾತ್ರೆ ಟೈಮಾಗ ಮಾತ್ರ ಪೂಜೆ ಮಾಡ್ತೀವಿ ನಾವು. ಓ ಹೌದಾ? ಇದು ದೇವಸ್ಥಾನದೊಳಗೆ ಇಲ್ಲ ಬುದ್ಧಿ, ಇಲ್ಲ ಇಲ್ಲ, ದೇವಸ್ಥಾನ ಒಳಗೆ ಏನೂ ಇಲ್ಲ. ಯಾರೋ ರಾಜರ ಕಾಲದಾಗ ಕಾಡಿಗೆ ಬೇಟಕ್ಕಂತ ಬಂದಾಗ ಇಲ್ಲಿ ಉಳ್ಕೊಬೇಕು ಅಂತ ಈ ಮಂಟಪ ಕಟ್ಟಿರೋದು. ಆಮೇಲೆ ನಮ್ಮ ಜನಾಂಗದವರು ನಾಗಪ್ಪನು ನಾಗಮ್ಮನ ದೇವ್ರನ್ನ ಪ್ರತಿಷ್ಠಾಪನೆ ಮಾಡವ್ರೆ. ಓ ಹೌದಾ, ಸರಿ ಸರಿ. ಈ ಕಲ್ಲೆಲ್ಲ ತಿರ್ಸೋಕ್ಕಾಗುತ್ತಾ? ಇಲ್ಲ ಬುದ್ಧಿ, ಇಲ್ಲ ಇಲ್ಲ, ತಿರ್ಗ್ಸೋಕ್ಕೆಲ್ಲ ಆಗಲ್ಲ. ಏನೋ ತಿಳಿದು ನಮ್ಕ. ಯಾಕೆ ಬುದ್ಧಿ ಹಿಂಗೆ ಕೇಳ್ತಾ ಇದ್ದೀರಾ?
ಈ ಕಲ್ಲು ಜರುಗ್ಸಂಗೈತಲ್ಲ, ಅದಕ್ಕೆ ಕೇಳ್ದೆ. ಈ ರಾಜ ಕಾಲದಲ್ಲಿ ಒಳಗಡೆನೆ ಸುರಂಗಗಳಿಟ್ಟಿರ್ತಾರೆ, ಅದಕ್ಕೆ ಕೇಳ್ದೆ.
ಹೌದಾ, ಅದೇನೋ ತಿಳಿದು ಬುದ್ಧಿ ನಂಕ ತಿಳಿದು. ಏನಿದು ಈ ಮಂಟಪದೊಳಗೆ ಇಷ್ಟೊಂದು ಕತ್ಲೈತಲ್ಲ, ಒಳಗಡೆ ಹೋಗ್ಬೋದಾ? ಏನಪ್ಪ ಸೀನಪ್ಪನವ್ರೆ, ಈ ಮಂಟಪದೊಳಗಡೆ ಹೋಗ್ಬೋದಾ? ಏನೋ ಬುದ್ಧಿ, ನಾವು ಯಾವತ್ತೂ ಹೋಗಿಲ್ಲ ಒಳಗಡೆ.
ಯಾಕೆ ಹೋಗಿಲ್ಲ? ಹೋಗ್ಬೇಕಾಗಿತ್ತು, ಒಳಗಡೆ ಏನೈತೆ ಏನು ಅಂತೆಲ್ಲ ನೋಡ್ಬೇಕಾಗಿತ್ತಲ್ಲ.
ಏನೋ ಬುದ್ಧಿ, ಅದೆಲ್ಲ ನಮ್ಗೆ ತಿಳಿದು, ನಾವು ಹೋಗಲ್ಲ.
ಸೀನಪ್ಪ, ಈ ಕಲ್ಲು ಜರುಗ್ಬೋದೇನೋ, ಜರುಗಿಸಿ ನೋಡು ಸೀನಪ್ಪ.
ಹ್ಞೂ ನೋಡ್ತೀನಿ ಬುದ್ಧಿ, ನೋಡ್ತೀನಿ. ಅಪ್ಪ ಇಲ್ಲ ಬುದ್ಧಿ, ಆಗಲ್ಲ ಬುದ್ಧಿ.
ಓ, ಮಳೆ ಒಳಗೆ ನೆಂದು ನಂದು ಏನಾದರೂ ಪಾಚಿ ಗೀಚಿ ಕಟ್ಕೊಂಡೈತಾ ಸೀನಪ್ಪ?
ಹೇಗಾದರೂ ಮಾಡಿ ಈ ಮಂಟಪದೊಳಗೆ ಹೋಗಬೇಕು, ಏನೈತೆ ಅಂತ ನೋಡಬೇಕು. ಇಲ್ಲ ಬುದ್ಧಿ, ಆಗಲ್ಲ ಬುದ್ಧಿ.
ಸೀನಪ್ಪ, ಈ ಮಣ್ಣನ್ನೆಲ್ಲ ಒಂದು ಸ್ವಲ್ಪ ತೆಗೆದ್ರೆ ಕದಲ್ಸಕ್ಕಾಗ್ಬೋದಾ?
ಬೇಡ ಬುದ್ಧಿ, ಬೇಡ ಬೇಡ, ಇದು ನಮ್ಮ ಕುಲದೇವರು, ಹಂಗೆಲ್ಲ ಭಿನ್ನ ಮಾಡಲ್ಲ ನಾವು. ನಮ್ಮ ತಾತನವ್ರ ಕಾಲದಾಗ ಮಾಡಿರೋದು ಇದು ದೇವರು, ಇದನ್ನು ಕದಲಿಸ್ಬಿಟ್ರೆ ಭಿನ್ನ ಆದಂಗೆ. ನಾವ್ಯಾರು ಈ ಕಾಡೊಳಗೆ ಜೀವನ ಮಾಡೋಕ್ಕಾಗಲ್ಲ ಬುದ್ಧಿ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕೋರಿಕೆ ಏನಿದ್ರು ಬೇಡ್ಕೊಳ್ರಿ ನೀವು, ಆಯಿತಾ? ಇದನ್ನೆಲ್ಲ ನಾವು ಕದಲಿಸೋಕ್ಕಾಗಲ್ಲ.
ಅಯ್ಯೋ ಸೀನಪ್ಪ, ಏನೂ ಆಗಲ್ಲ. ದೇವ್ರನ್ನ ಕದಲಿಸ್ರೆ ಏನಾಗ್ತೈತೆ?
ಇಲ್ಲ ಬುದ್ಧಿ, ಇಲ್ಲ ಇಲ್ಲ, ನೀವೇನೇ ಹೇಳ್ರಿ, ದೇವ್ರನ್ನ ಕಲ್ಸೋಕ್ಕಾಗಲ್ಲ. ಭಿನ್ನ ಆಗ್ಬಿಟ್ರೆ ಆಮೇಲೆ ನಾವಿರೋಕ್ಕಾಗ್ತೈತಾ ಇಲ್ಲಿ? ಕಾಡು ಕಾಡೇ ಬೆಂಕಿ ಹತ್ಕೊಂಬಿಡ್ತೈತೆ ಅಷ್ಟೇ. ನಮ್ಕ ಸಿಟಿ ಜೀವನ ಅಂದರೆ ನೀವೆಲ್ಲ ಇದ್ರಲ್ಲ, ಆ ಜೀವನ ಒಂದಲ್ಲ. ನಾವೇನಿದ್ರು ಇದೇ ವಾತಾವರಣಕ್ಕೆ ಹೊಂದ್ಕೊಂಬಿಟ್ಟಿದ್ದೀರಿ. ನಮ್ಮ ಕಲ್ಲೆಲ್ಲ ಜೀವನ ಮಾಡೋಕ್ಕಾಗಲ್ಲ. ನೀವು ಸುಮ್ಮನೆ ತೊಂದರೆ ಕೊಡ್ಬೇಡ್ರಿ ಬುದ್ಧಿ. ಬರ್ರಿ ಬರ್ರಿ, ನಮ್ಮ ನಾಗಪ್ಪನ ಹತ್ರ ಕರ್ಕೊಂಡೋಗ್ತೀನಿ.
ಸರಿ ಸೀನಪ್ಪ.
ಇದೆ ನೋಡ್ರಿ ನಮ್ಮ ನಾಗಪ್ಪನು. ನಾಗಪ್ಪ ನಮ್ಮಪ್ಪ ಕಾಪಾಡಪ್ಪ, ಈ ಅಪ್ಪನಿಂದನೇ ನಾವು ಇವತ್ತು ಉಸಿರಾಡ್ತಾ ಇರೋದು ಬುದ್ಧಿ.
ಸೀನಪ್ಪ, ಇದನ್ನು ಕದಲಿಸ್ಬೋದು ಸೀನಪ್ಪ, ಈ ಸಣ್ಣ ಗುಡಿನೂ ಕದಲಿಸ್ಬೋದು.
ಇಲ್ಲ ಬುದ್ಧಿಯವರೇ, ಸಾಧ್ಯನೇ ಇಲ್ಲ. ಇದನ್ನ ಕದ್ಲಿಸ್ತೀರ ನಾವಿರ್ತೀರಾ? ಓ, ಎಂಥ ಮಾತು ಹೇಳ್ಬಿಟ್ರಿ. ನಾಗಪ್ಪನ ಬಾಯಿಂದ ಬೆಂಕಿ ಬೆಂಕಿ ಬಂದ್ಬಿಡ್ತೈತೆ ಬುದ್ಧಿಯವರೇ. ಆ ಬೆಂಕಿಗೆ ನಾವು ತಡಿತೀರಾ? ಹಾಂ, ಬೇಡ ಬೇಡ ಬೇಡ. ನಿಮ್ಮ ಕೋರಿಕೆ ಏನದು ಅದು ನಮ್ಮ ಮಕ್ಕಳ್ರಿ ಬುದ್ಧಿ. ನಿಮ್ಗೆಲ್ಲ ಒಳ್ಳೇದೇ ಆತೈತೆ. ನಮ್ಮ ನಾಗಪ್ಪನ ಇವತ್ತಿಗೆ ಯಾರಿಗೂ ಮೋಸ ಮಾಡ್ದವನಲ್ಲ, ಕೇಳಿದ್ವರ ಇಲ್ಲ ಅಂದವನಲ್ಲ, ಕೊಟ್ಟೇ ಕೊಡ್ತಾನೆ. ನೀವು ಚೆನ್ನಾಗೇ ಇರ್ತೀರಾ ಮಕ್ಕಳ್ರಿ. ನಿಮ್ಮಂಥವ್ರು ನಮ್ಮ ಜಾಗಕ್ಕೆ ಬಂದು ಹೋದ್ರೆ ನಮಗೂ ಒಳ್ಳೇದು.
ಸೀನಪ್ಪ.
ಹೇಳ್ರಿ ಬುದ್ಧಿ.
ಅಲ್ಲ ಸೀನಪ್ಪ, ಈ ರಾಜರ ಕಾಲದ ದೇವಸ್ಥಾನಗಳು ಅಂತೀರಲ್ಲ, ಆ, ಎಲ್ಲ ಒಳಗಡೆ ಈ ಸುರಂಗ ಆ ಥರದ್ದೆಲ್ಲ ಮಾಡಿರ್ತಾರೆ. ಅದಕ್ಕೆ ಒಂದ್ಸರಿ ಕದಲಿಸ್ಬಿಟ್ಟು ನೋಡಿದ್ರೆ ಚೆನ್ನಾಗಿರ್ತೈತೆ ಅಂತ.
ದಯವಿಟ್ಟು ಬೇಜಾರಾಗ್ಬೇಡ್ರಿ ಬುದ್ಧಿ, ಇದು ಆಗದಿರೋ ಕೆಲಸ ನಾವು ಕದಲಿಸೋಕ್ಕಾಗಲ್ಲ ಬುದ್ಧಿ. ನಾವು ಯಾವತ್ತೂ ನಾಗಪ್ಪನ ಮುಟ್ಟಿದೋರು ಅಲ್ಲ, ಹಾಂ ಕದಲಿಸ್ದೋರು ಅಲ್ಲ, ಅಪ್ಪನ ಮೈ ಮೇಲೆ ಒಂದು ತೊಟ್ಟು ನೀರು ಹಾಕ್ದೋರು ಅಲ್ಲ. ಮಳೆ ಬಂದಾಗ ನೆನಿತಾನೆ, ಬಿಸಿಲು ಬಂದಾಗ ಒಣಗ್ತಾನೆ. ಇವತ್ತಿಗೂ ನಾವು ಆ ಅಪ್ಪನ ಮುಟ್ಟಿ ನೀರು ಹಾಕಿ ತೊಳೆದೋರು ಅಲ್ಲ. ದಯವಿಟ್ಟು ನೀವು ಈ ಥರ ಎಲ್ಲ ಮಾಡಬೇಡ್ರಿ ಬುದ್ಧಿ. ಸೀನಪ್ಪ, ನನ್ನ ಮಾತು ಕೇಳು ಸೀನಪ್ಪ. ಇಲ್ಲ ಬುದ್ಧಿ, ಇಲ್ಲ ಇಲ್ಲ, ಈ ಒಂದು ವಿಷಯದಾಗ ಮಾತ್ರ ನಾನು ಒಪ್ಪಿಗೆ ಕೊಡಲ್ಲ ಬುದ್ಧಿ. ಅಯ್ಯೋ, ನಾಗಪ್ಪನೇ ಅಲ್ಲ ಬುದ್ಧಿ ನಮ್ಮನ್ನು ಕಾಪಾಡ್ತಾ ಇರೋದು. ಇಲ್ಲ ಅಂತಂದರೆ ಈ ದಟ್ಟ ಕಾಡಾಗ ನಾವು ಜೀವನ ಮಾಡೋದು ಹೆಂಗಿತ್ತು? ಹಾಂ, ಜೀವನ ಮಾಡೋದು ಸಾಧ್ಯನಾ? ಆ ಅಪ್ಪನ ಕಾಪಾಡ್ತಾ ಇರೋದು ನಮ್ಮನ್ನು. ಆ ಅಪ್ಪನ ಭಿನ್ನ ಮಾಡಿದ್ರೆ ನಾವಿರ್ತೀರಾ? ಇಲ್ಲ ಬುದ್ಧಿ, ಇದು ಆಗ್ದಿದ್ದ ಕೆಲಸ.
ಏ ರವಿ, ಏ, ಈ ಟೈಮ್ ಬಿಡು, ಇನ್ನೊಂದ್ಸರಿ ಬರೋಣ ಆಯ್ತಾ?
ಸರಿ ಆಯಿತು,
ಸರಿ ಸೀನಪ್ಪ, ಆಯಿತು, ಬರ್ತಾ ಇರ್ತೀವಿ ನಾವಿಲ್ಲಿಗೆ.
ಆಯ್ತು ಬುದ್ಧಿ, ಬರ್ರಿ ಬರ್ರಿ, ನಡೀರಿ ಬುದ್ಧಿ, ನಮ್ಮನೆ ಹತ್ರ ನಡೀರಿ. ಒಂಚೂರು ಜೇನು ತಿಂದು ಹಲಸಿನ ತಿಂದು ಹೋಗಿರಂತೆ.
ಸರಿ ಸೀನಪ್ಪ, ಬಾ. ಮುಂದುವರಿಯುವುದು.